Hey guys, ಅಸ್ಸಲಾಮ್ ಅಲೈಕುಮ್, ನಮಸ್ತೆ ಆ್ಯಂಡ್ ಹಾಯ್. ನೀವೆಲ್ಲರೂ ನೋಡತ್ರಿ ನನ್ನ ಚಾನಲ್ Apna Mustafa vlog. ಮತ್ತು ಹಿಂಗೆ ನೋಡ್ತಾ ಇರ್ರಿ. ಇವತ್ತು ನಾ ವಿಡಿಯೋ ಏನು ಮಾಡತಾನಂದ್ರೆ ಎಲ್ಲಿ ಹೊಂಟೇನಂತ ನೀವು ವಿಚಾರ ಮಾಡತ್ತಿರ್ಬೋದು. ಹೊಸ ಡ್ರೆಸ್ ಹಾಕೊಂಡನ, ಹೊಸ ಡ್ರೆಸ್ ಅಂದ್ರೆ ಹೊಸ ಶರ್ಟ್ ಹಾಕೊಂಡನ. ಹೊಸ ಶರ್ಟ್ ಹಾಕೊಂಡ ಎಲ್ಲಿ ಹೊಂಟನಂದ್ರೆ ನೀವು ವಿಚಾರ ಮಾಡತ್ತಿರ್ಬೋದು. ನಾ ಎಲ್ಲಿ ಹೊಂಟನಂದ್ರೆ ಇವತ್ತು ಗೋಡ್ಚಿನ್ಮಲ್ಕಿಗೆ ಹೊಂಟೇನಿ. ಮೋಸ್ಟ್ ಫೇಮಸ್ ಪ್ಲೇಸ್ ಗೋಡ್ಚಿನ್ಮಲ್ಕಿ ಎಲ್ಲಿದೆ ಅಂದ್ರೆ ಇದು ಗೋಕಾಕ್ರಿಂದ ಇಲ್ಲಾಂದ್ರೆ ಮಿನಿಮಮ್ ಒಂದು 20 ಕಿಲೋಮೀಟ್ರ್ ಐತಿ, 20ರಿಂದ 15 ಕಿಲೋಮೀಟ್ರ್ ಐತಿ. ನಿಮ್ಗೆ ಅದನ್ನು ಇವತ್ತು ತೋರಿಸ್ತೀನಿ ನೋಡ್ರಿ. ಹಿಂಗೆ ಇದ್ರದ್ದು ಬಹುಶಃ ಒಂದು ಎರಡು ಪಾರ್ಟ್ ಆಗ್ತಾವೆ ನೋಡ್ರಿ. ನೀವು ವಿಡಿಯೋ ನೋಡಿ ಏನು ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಅಲ್ಲಿ ಹೆಂಗೆ ಹೋಗ್ಬೇಕಾ ಹೆಂಗೆ ಹೋಗಬಾರ್ದು ಎಲ್ಲ ತೋರಿಸ್ತೇನೆ ನಿಮ್ಗೆ. ಹೆಂಗೆ ಹೋದ್ರೆ ವ್ಯೂ ಚಂದ ಕಾಣ್ತೈತಿ ಎಲ್ಲ ತೋರಿಸ್ತಾನೆ, ನೋಡ್ಕೋತೀರಿ. ನನ್ನ ಚಾನಲ್ಗೆ ಏನು ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ನಡೀರಿ ಹೋಗುನು. ಈ ಯಾವ ರೋಡ್ರಿಂದ ನಾವು ಹೊಂಟಿವಿ ಅಂದ್ರೆ ಇದು ಗೋಕಾಕ್ ಹಿಲ್ ಗಾರ್ಡನ್ ಐತಿರಲ್ಲ, ಅದ್ರ ಮ್ಯಾಗ ಗುಡ್ಡ ಐತಿರಲ್ಲ, ಅದ್ರ ಮ್ಯಾಗಿಂದ ಹೋಗ್ಬೇಕು ನೀವು. ಈ ಹಾದಿಕ ಹೋದ್ರೆ ನಿಮ್ಗೆ ಗೋಡ್ಚಿನ್ಮಲ್ಕಿ ವ್ಯೂ ಏಕ್ದಮ್ ಜಬರ್ದಸ್ತ್ ಝಕ್ಕಾಸ ಖತರ್ನಾಕ್ ಕಾಣ್ತೈತ್ರಿ. ಮತ್ತು ನಾವು ಹೊಂಟಿದೀವಿ ಈಗ ಗುಡ್ಡದ ಮ್ಯಾಲಿಂದ ನೋಡತ್ತಿರ್ಬೋದು ನೀವು. ಈಗ ಮುಂದೆ ತೋರಿಸ್ತೇನೆ ರೀ ನಿಮ್ಗೆ. ನೋಡ್ರಿ ಹೆಂಗೈತಿ ಹೆಂಗಿಲ್ಲ ವಾತಾವರಣ ನೋಡ್ರಿ, ನೇಚರ್ ಯಾವ ಟೈಪ್ ಐತಿ, ಫಸ್ಟ್ ಕ್ಲಾಸ್. ಈಚೆ ಕಡೆ ಆಚೆ ಕಡೆ ಪೂರಾ ಎಕ್ದಮ್ ಗಿಡಗಳು ಅದಾವ, ರೋಡು ಎಕ್ದಮ್ ಝಕ್ಕಾಸ್ ಐತಿ. ಹೆಂಗೈತಿ ನೋಡ್ರಿ, ಬೈಕ್ ಅಂದ್ರು ಸ್ಮೂತ್ಲಿ ಹೊಂಟೈತಿ, ನೋಡ್ಬೋದು ನೀವು ಎಲ್ಲರೂ. ಮತ್ತು ಇದು ಸೈಡ್ ಹಾದಿ ಏನು ತೋರ್ಸೇನ್ರಲ್ಲ, ಇದು ವ್ಯೂ ಪಾಯಿಂಟ್ ಹೋಗೋ ಹಾದಿ ನೋಡ್ರಿ. ವ್ಯೂ ಪಾಯಿಂಟ್ ಯಾವಾಗರೂ ಹೋಗೋರಿದ್ರೆ ಹೋಗ್ರಿ. ನಂದು ವಿಡಿಯೋ ಆ ವ್ಯೂ ಪಾಯಿಂಟ್ದು ವಿಡಿಯೋ ನಾ ಮಾಡಿದೇನೆ, ಹೋಗ್ರಿ. ಮತ್ತೇನೈತ್ರಲ್ಲ ಮುಂದೆ ತೋರಿಸ್ತಾನೆ ನೋಡ್ರಿ. ಇದು ಗೋಡ್ಚಿನ್ಮಲ್ಕಿ ಹೋಗೋ ಹಾದಿ, ಹಿಂಗೆ ಹೋಗ್ಬೇಕ್ರಿ. ಗೋಡ್ಚಿನ್ಮಲ್ಕಿ ಹಿಂಗೆ ಅಡ್ಡ ಹೋದ್ರೆ ನಿಮ್ಗೆ ಬರ್ತೈತ್ರಿ, ಸ್ಟ್ರೇಟ್ ಹೋದ್ರೆ ಬೆಳಗಾವಿ ಬರ್ತೈತ್ರಿ ನೋಡ್ರಿ. ಮತ್ತು ನಾವು ಹೊಂಟಿದೀವಿ ಗೋಡ್ಚಿನ್ಮಲ್ಕಿಕ. ಅಲ್ಲಿ ಹಾದಿ ತೋರ್ಸೇನಿ ನಿಮ್ಗೆ ಹಿಂದಿಂದ ಹೆಂಗೆ ಹೋಗ್ಬೇಕತ್ತ. ಮತ್ತೀಗ ಏನೈತ್ರಲ್ಲ ಮುಂದಿಂದ ಹಾದಿ ತೋರಿಸ್ತೇನೆ ನಿಮ್ಗೆ, ನಡ್ರಿ. ಮತ್ತೇನು ನಿಮ್ಗೆ ಈಗ ನಾ ಹಾದಿ ತೋರ್ಸತನ್ರಲ್ಲ, ಇದು ಬ್ಯಾರೆ ಕಡೆ ಅಂದ್ರಿ. ಇದು ಬೆಳಗಾವ್ರಿಂದ ಬರೋರ್ಗೆ ಸನೇಕ ಆಗ್ತೈತಿ, ಮತ್ತು ಇಲ್ಲೇ ಅವ್ರಿಗೆ ಹೋಗೋರ್ಗೆ ಗೋಕಾಕ್ರಿಂದ ಅವ್ರಿಗೂ ಸನೇಕ ಆಗ್ತೈತಿ. ಮತ್ತು ಏನೈತ್ರಲ್ಲ ಈಗ ಹೋಗುತ್ತ ಹೋಗುತ್ತ ನಿಮ್ಗೆ ತೋರಿಸ್ತಾನ ಹೆಂಗೆ ಹೋಗ್ಬೇಕಾ ಹೆಂಗಿಲ್ಲ, ಹಿಂಗೆ ನೋಡ್ಕೋತೀರಿ. ಬರ್ರಿ ತೋರಿಸ್ತೇನೆ.
ನೋಡ್ರಿ, ಇದ ಕೆಳಗೆ ಹೋಗುದ ಹಾದಿ ನೋಡ್ಬೋದು ನೀವು. ಹಿಂಗೆ ಕೆಳಗೆ ಇಳದು ಹೋಗ್ಬೇಕ್ರಿ ಇಲ್ಲಿಂದ. ಇಲ್ಲಿ ಎಲ್ಲ ಅಂಗಡಿಗಳು ಹಚ್ಚಿದಾರ, ನೋಡ್ಬೋದು. ನೋಡ್ರಿ, ಮತ್ತು ಈಗ ಬಂದೀವಿ ನಾವು ಗೋಡ್ಚಿನ್ಮಲ್ಕಿ ವಾಟರ್ ಫಾಲ್ಸ್ಗೆ. ಇದು ಫಸ್ಟ್ ವ್ಯೂ ನಿಮ್ಗೆ ಏನು ತೋರ್ಸತ್ತನ್ರಲ್ಲ ನಾ, ಇದು ಫಸ್ಟ್ ವ್ಯೂ. ಫಸ್ಟ್ ವ್ಯೂ ಅಂದ್ರೆ ಇಲ್ಲಿಂದ ಏಕದಮ್ ನಿಮ್ಗೆ ಜಬರ್ದಸ್ತ್ ಝಕ್ಕಾಸ್ ಖತರ್ನಾಕ್ ಕಾಣ್ತೈತ್ರಿ ವ್ಯೂ ಗೋಡ್ಚಲ್ ಮಲ್ಕಿದ. ಈಗ ತೋರಿಸ್ತಾನೆ ನೋಡ್ರಿ ಹೆಂಗೈತಿ ಹೆಂಗಿಲ್ಲತ್ತ. ಕೆಳಗೆ ಹೊಂಟಿದಾನ, ನಿಮ್ಗೆ ನೀರಿಂದ ಸೌಂಡ್ ಬರಾತಿರ್ಬೋದು. ಈಗ ತೋರಿಸ್ತಾನೆ ನೋಡ್ರಿ ಹೆಂಗೈತಿ ಹೆಂಗಿಲ್ಲತ್ತ ನೋಡ್ರಿ. ನೋಡ್ರಿ, ತೋರಿಸ್ತಾನೆ ಈಗ ಕೆಳಗೆ ಹೋಗಿ ನಿಮ್ಗೆ ಹೆಂಗೈತಿ ಹೆಂಗಿಲ್ಲ ನೀರಂತ. ಬರ್ರಿ ನೋಡ್ರಿ, ನೀರಿಂದ ವಾಯ್ಸ ಹೆಂಗೆ ಬರತೈತಿ ನೋಡತ್ತಿರ್ಬೋದು ನೀವು. ಈಗ ನೀರಿಂದ ದೃಶ್ಯ ನಿಮ್ಗೆ ತೋರಿಸ್ತಾನೆ ನೋಡ್ರಿ ಹೆಂಗೈತಿ ಹೆಂಗಿಲ್ಲ ನೋಡ್ರಿ. ನೋಡ್ಬೋದು, ಇದು Godchinmalki Water Falls. ಯಾವ ಟೈಪ್ ನೀರೈತಿ ಗೋಡ್ಚಿನ್ಮಲ್ಕಿ ವಾಟರ್ ಫಾಲ್ಸ್ ನೋಡತ್ತಿರ್ಬೋದು ನೀವು. ನೋಡ್ರಿ, ಈಗ ನಿಮ್ಗೆ ತೋರಿಸಿದೀವಿ Godchinmalki Water Falls. ಇಲ್ಲಿ ಮುಂದೆ ಏನೋ ಒಂದು ಪಾಯಿಂಟ್ ಐತತ್ತ, ತೋರಿಸ್ತೀವಿ ಏನು ಪಾಯಿಂಟ್ ಐತಿ ಏನಿಲ್ಲ ಅಂತ. ನೋಡ್ರಿ, ಹಿಂಗೆ ನೋಡ್ತಾ ಇರ್ರಿ. ಮತ್ತು ಏನೈತಿರಲ್ಲ ಈಗ ಮುಂದೆ ಹೋಗಿ ತೋರಿಸ್ತೀವಿ ಏನೈತಿ ಏನಿಲ್ಲ. ನಡ್ರಿ ಹೋಗೋಣ ಮುಂದೆ, ತೋರಿಸ್ತೀವಿ ಏನೈತಿ. ಎಕ್ಸೈಟೆಡ್ ನೋಡ್ಕೋತೀರಿ ಹಿಂಗೆ. ನೋಡ್ರಿ, ಇಲ್ಲಿ ನಾವು ತೆನಿ ತೊಗೊಳತ್ತೀವಿ. 20 ರೂಪಾಯಿಗೆ ಒಂದು ತೆನಿ ರೀ ಇಲ್ಲಿ. ಇಲ್ಲಿ ಮತ್ತು ಅಜ್ಜಿನೂ ಶೇಂಗಾ ಪುಟಾಣಿ ಇದು ಅದು ಮಾರತಾಳ ನೋಡ್ಬೋದು. ನಮ್ಮ ಬೈಕು ಇಲ್ಲಿ ನಿಂತೈತಿ. ಮತ್ತು ಇಲ್ಲಿ ಮನಿನೂ ಕಟ್ಟಿದಾರ. ಮತ್ತು ಇಲ್ಲಿಂದ ನಾವು ಬಂದಿದ್ದೀವಲ್ಲ, ಇದು ಹಾದಿ ಇದ ನೋಡ್ಬೋದು ನೀವು.
ಅಜ್ಜಿ ನಮ್ಗೆ ಫಸ್ಟ್ ಕ್ಲಾಸ್ ಲಿಂಬಿಕಾಯಿ ಹೆಚ್ಚಿ. ನೋಡ್ರಿ, ಈಗ ಅಲ್ಲಿ ವಾಟರ್ ಫಾಲ್ಸ್ ನೋಡಿರ್ಬೋದು ನೀವು. ಈಗ ಇಲ್ಲಿ ಮುಂದೆ ಏನೋ ನೀರಾಗ ಇಳಿಯೋದೈತತ್ತ ತೋರಿಸ್ತೀವಿ. ನಾವು ಇಳಿಯಂಗಿಲ್ಲ, ಯಾಕಂದ್ರೆ ನಮ್ಗೆ ಈಶಾಳಕ್ಕೆ ಬರಂಗಿಲ್ಲ. ಯಾರಿಗೆ ಈಶಾಳಕ್ಕೆ ಬರ್ತೈತಿರಲ್ಲ ಅವ್ರು ಇಳಿಬೋದು ಹೋಗಿ. ಹೆಂಗೈತಿ ಹೆಂಗಿಲ್ಲ ಈಗ ನಿಮ್ಗೆ ತೋರಿಸ್ತೇನೆ ರೀ. ಮುಂದೆ ಹೋಗೋದ ನೋಡ್ರಿ, ಹೆಂಗೆ ಹೋಗೋದು ಮುಂದೆ. ಇದು ನೋಡ್ರಿ, ಹಿಂಗೆ ಮುಂದೆ ಹೋಗೋದ ಇದ ರೋಡ್ರಿಂದ. ಇದ ಏನು ರೋಡ್ ಬಂದೀವಲ್ಲ ನಾವು, ಇದ ರೋಡ್ರಿಂದ ಈಚೆ ಕಡೆ ಮುಂದೆ ಹೋಗ್ಬೇಕಾ. ಮುಂದೆ ಹೋಗ್ತಾ ಹೋಗ್ತಾ ಅಲ್ಲಿ ಏನೋ ನೀರಾಗ ಇಳಿಬೋದತ್ತ, ಅದ ತೋರಿಸ್ತೇನೆ ರೀ ನಿಮ್ಗೆ. ಬರ್ರಿ, ಹೆಂಗೆ ಇಳಿಯೋದ ಹೆಂಗೆ ಇಲ್ಲತ್ತ. ನೋಡ್ರಿ, ವಾಟರ್ ಫಾಲ್ಸ್ದ ವ್ಯೂ ಹೆಂಗೈತಿ. ಇಲ್ಲಿ ನೇಚರು ಏಕದಮ್ ಜಬರ್ದಸ್ತ್ ಐತಿ. ಗಿಡಗಳ ಫುಲ್ ಹತ್ತಿದಾವ, ಗ್ರೀನ್ ಆಗಿದಾವ. ಮತ್ತು ಎಲ್ಲ ಮಂದಿ ಇಲ್ಲಿ ನೋಡ್ರಿ ಸಣ್ಣ ಸಣ್ಣ ಅಂಗಡಿಗಳು ಮಾಡಿದಾರ. ಬಟ್ ಅಂಗಡ್ಯಾಗ ಯಾರಿಲ್ಲ. ಹಿಂದೆ ಅಷ್ಟೇ ಒಂದು ಇಬ್ರು ಜನ ಇದ್ರೆ ನೀವು ವೀಡಿಯೋದಾಗ ನೋಡಿರ್ಬೋದು. ಇಲ್ಲಿ ಎಲ್ಲ ಸಣ್ಣ ಸಣ್ಣ ಅಂಗಡಿಗಳು ಅದಾವ. ಈಚೆ ಕಡೆ ನೋಡ್ರ ಫುಲ್ ವ್ಯೂ ಐತಿ. ನೇಚರ್ ಜೊತೆ ಇರ್ರಿ, ಯಾಕಂದ್ರೆ ನೇಚರ್ ಜೊತೆ ಇದ್ದು ಅಂದ್ರೆ ಸ್ವಲ್ಪ ಹೆಲ್ದಿ ಇರ್ತೀವಿ. ಅದಕ್ಕೆ ಏನೈತಿರಲ್ಲ, ನೇಚರ್ ಜೊತೆ ಇರ್ಬೇಕು ಯಾವತ್ತು. ತೋರ್ಸ್ತಾನೆ ನಡ್ರಿ ಮುಂದೆ ಮತ್ತೆ ಹೆಂಗೈತಿ ಹೆಂಗಿಲ್ಲ ನೋಡ್ಕೊತ ಇರ್ರಿ. ನೇಚರ್ ಯಾವ ಟೈಪ್ ನೇಚರ್ ಐತಿ ನೋಡ್ಬೋದು. ಫುಲ್ ವ್ಯೂ ಐತಿ ನೇಚರ್ದ. ನಿಮ್ಗೆ ಮುಂದೆ ತೋರಿಸ್ತಾನೆ ನಡ್ರಿ ಹೆಂಗೈತಿ ಹೆಂಗಿಲ್ಲ ನೇಚರ್. ಏಕ್ದಮ್ ಜಬರ್ದಸ್ತ್ ನೇಚರ್ ಐತ್ರಿ. ನೋಡ್ರಿ, ಇಲ್ಲಿ ನೀವು ನೀರಾಗೂ ಇಳಿಬೋದು. ಈ ಟೈಪ್ ಸೀನ್ ಐತಿ ಇಲ್ಲೇ. ಬರ್ರಿ ತೋರಿಸ್ತೇನೆ ವ್ಯೂ ಯಾವ ಟೈಪ್ ಐತಿ. ಈ ಟೈಪ್ ನೇಚರ್ದಾಗ ಬರ್ರಿ, ವಿಸಿಟ್ ಮಾಡ್ರಿ. ಯಾಕಂದ್ರೆ ಇಂಥ ನೇಚರ್ ಮತ್ತೆ ಸಿಗಂಗಿಲ್ಲ. ನೀವು ಬಿಸಿಲಾಗ ಬಂದ್ರೆ ಇಂಥದ್ದು ನೇಚರ್ ನಿಮ್ಗೆ ಸಿಗಂಗಿಲ್ಲ. ಪಬ್ಲಿಕ್ಕು ಅಚ್ಚಿ ಕಡೆ ಐತಿ. ಮುಂದಿನ ಸಲ ಏನೈತಿರಲ್ಲ ನಿಮ್ಗೆ ಅಚ್ಚಿ ಕಡೆ ಹೋಗಿ ತೋರಿಸ್ತೇನೆ ನಾ. ಈ ಸಲ ಈಚೆ ಕಡೆಯಿಂದ ಬಂದಾನ, ಯಾಕಂದ್ರೆ ಈ ಸಲ ಈಚೆ ಕಡೆ ಏನು ವ್ಯೂ ಐತಿರಲ್ಲ ಅದು ನಿಮ್ಗೆ ಸಿಗಂಗಿಲ್ಲ. ಯಾಕಂದ್ರೆ ಈಚೆ ಕಡೆಯಿಂದ ಬರಾಕ ಕೆಲವೊಂದು ಜನ ಗುರ್ತಿರಂಗಿಲ್ಲ ಹೆಂಗೆ ಬರ್ಬೇಕು ಹೆಂಗಿಲ್ಲತ್ತ. ಈ ವಿಡಿಯೋ ನೋಡ್ರಿ, ಯಾರ್ಯಾರು ಬರೋರಿದ್ರೆ ಅವ್ರಿಗೆ ಶೇರ್ ಮಾಡ್ರಿ. Godchinmalki Water Falls ನೋಡ್ಬೋದು. ನೇಚರ್ ಲೈಕ್ ವಾವ್ ಐತ್ರಿ ನೇಚರ್. ಪೂರಾ ನೀರು ಇಲ್ಲಿಂದ ನೀರು ಹೋಗಿ ಹಂಗೆ ಹೋಗಿ ಈಗ ತೋರ್ಸೇನ್ರಲ್ಲ ನಿಮ್ಗೆ ವಿಡಿಯೋದಾಗ, ಅಲ್ಲಿ ಹೋಗಿ ನೀರು ಬೀಳತೈತಿ.
ನೋಡ್ರಿ, ನಿಮ್ಗೆ ವಿಡಿಯೋ ಚಲೋ ಅನ್ಸಿರ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಈ ಟೈಪ್ ವ್ಯೂ ಬೇಕಂದ್ರೆ ನನ್ನ ವಿಡಿಯೋ ನೋಡ್ರಿ, ಯಾರ್ಯಾರು ನೋಡಿಲ್ಲ ಅವ್ರಿಗೂ ಕಳಿಸ್ರಿ. ಯಾಕಂದ್ರೆ ಇಂಥ ನೇಚರ್ ನಿಮ್ಗೆ ಈಗ ಸಿಗ್ತೈತಿ, ಬಿಸಿಲಾಗ ಬಂದ್ರೆ ಸಿಗಂಗಿಲ್ಲ ಇಂಥ ನೇಚರ್ ವಾಪಸ್. ಮತ್ತು ಬಿಸಿಲಾಗ ಬರಾಕ ಹೋಗ್ಬೇಡ್ರಿ, ಯಾಕಂದ್ರೆ ಬಂದ್ರಿ ಅಂದ್ರೆ ಇಲ್ಲೇ ನೀವು ಬರೇ ಕಲ್ಲು ನೋಡುದ್ರಿ. ಏನು ನೋಡೋದ? ಕಲ್ಲು ಅಷ್ಟೇ ನೋಡ್ಬೇಕ್ರಿ ಇಲ್ಲಿ ಬಂದ್ರೆ. ಅದಕ್ಕೆ ಏನೈತ್ರಲ್ಲ, Godchinmalki Water Falls video ನಿಮ್ಗೆ ಚಲೋ ಅನ್ಸಿರ ಈ ವಿಡಿಯೋ ಮಂದಿಗೆ ಶೇರ್ ಮಾಡಿರಿ, ಫುಲ್ ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ನಡ್ರಿ ಹೋಗುನು, ಮುಂದಿನ ವಿಡಿಯೋದಾಗ ಭೇಟಿ ಆಗೋನು.